ಖತಮ್, bye bye, tata, good bye.
ಅದು ಬೇಕು ಇದು ಬೇಕಂತ ಕೇಳೋ ಜನನ ಯಾರಿಲ್ಲ ಇಲ್ಲಿ. ಯಾವಾಗ ಬಾರ್ ಓಪನ್ ಆಗತಿ ಯಾವಾಗಿಲ್ಲ ಅಂತ ಕೇಳೋ ಜನನ ಅದ್ರ ಹೋಸ್ರಿ ಇಲ್ಲಿ. ಅವನವ್ ಯಾವಾಗ ಉದ್ದಾರ ಆಗ್ಬೇಕ ಜನ ಇವ್ರು.
ಇದೇನು ಮರಿಯ, sarva rogakku saray maddu, 90 ಹೊಡಿ ಟೆನ್ಷನ್ ಮರಿ. ಅವನವ್ನ ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗೈತಿ. ಇಲ್ಲೇನ ಮಜಾ ಇರ್ಬೇಕಲ್ಲ ಇಲ್ಲಿ. ಹೋಗನ್ ತುಂಬ್ರ. ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್ ಜಿಗ್ ಚಕ್. ಏ ಸಪ್ಲೈರ,
ಯಾಕಪ್ಪ?
ಎಲ್ಲಿ ಕೂತು ಕುಡಿಬೇಕು? ಎಲ್ಲಿ ಕುಂದ್ರಿಲ್ಲ ನಾನು?
ಇಷ್ಟು ಜಾಗ ಐತಿ, ಎಲ್ಲಾರು ಯಾಕೆ ಕುಂತ್ ಕುಡಿ? ನಿನ್ ಕೇಳೋರ್ ಯಾರಿಲ್ಲ? ಹೋಗ್ ಕುಂದ್ರು, ಎಲ್ಲಾರ ಯಾಕೆ ಕುಂದ್ರು ಅವನವನ.
ಎಲ್ಲರ ಕುಂತು ಕುಡಿ ಅಂತಾನ. ಹಾ ಹಾ ಹಾ, ಇಲ್ಲಿ ಬರಬರಿ ಐತಿ ಜಾಗ, ಇಲ್ಲೇ ಕುಂತು ಬಿಡೋಣ.
ಸರ, ಏನ್ ಕೊಡ್ಲಿ ನಿಮಗೀಗ?
ನೋಡಪ್ಪ, ಹೆಂಡತಿ ಟೆನ್ಷನ್, ಮನಿ ಟೆನ್ಷನ್, ಊರನ್ ಎಲ್ಲಾ ಟೆನ್ಷನ್ ಮರ್ತ್ ಹೋಗಿರ್ಬೇಕ ಅಂತ ಒಂದ್ ಚಲೋ ಎಣ್ಣಿ ಕೊಡು ನನಗ.
ಓ ಹೊಸಬ್ರನ, ಅದಕ್ಕೆ ಇವತ್ ಕುಡಿಯಾಕ ಬಂದ್ರಿ ನೀವು. ಅದಕ್ಕೆ ನಿಮ್ ಮಕ ನೋಡಿ ಗೊತ್ತಾತ್ ನನಗ.
ನೋಡಪ್ಪ, ಕುಡುದು ನೆಮ್ಮದಿಂದ ಸಾಯ್ಬೇಕ ನಾನು, ಅಂತ ಎಣ್ಣಿ ತಂದ್ ಕೊಡು.
ಏ ಸರ, ಒಮ್ಮಗ ಸಹಾಯ ಮಾತಾಡ್ತಿರಲ್ಲ.
ನೋಡಪ್ಪ, ತಲೆಯಾಗಿರೋ 108 ಟೆನ್ಷನ್ ಹೋಗಿರ್ಬೇಕ ಅಂತ ಎಣ್ಣಿ ತಗೊಂಬ.
ನೋಡ್ರಿ, ಎಲ್ಲಾ ಸಮಸ್ಯೆಗೂ ಒಂದು ರಾಮಬಾಣ ನನ್ನ ಹತ್ರ ಐತಿ, ತಗೊಂಬರ್ತೇನಿ, ಕುಡೀರಿ, ಮಸ್ತ್ ಮಜಾ ಮಾಡ್ರಿ. ಸರ, ಸಾರಾಯಿ ಕುಡ್ರಿ, ಮಸ್ತ್ ಮಜಾ ಮಾಡ್ರಿ. No BP, be happy, let's enjoy.
ಏ ನಿಂಗೆ ರಂಗ್ಯಾ ಬಂದಲ್ಲೇ ಬಾರಿಗೆ.
ಹೌದಲ್ಲ?
ಏ ಬಾರಿ ಚಿಕ್ಕ ಬಾ.
ಏ ಬಾ.
ಏ ಬಾ ಬಾ.
ಬಾ ಬಾ.
ಬಂದಲು ಬಂದಲು ರಂಗ ಬಂದಲು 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 ರಂಗ ಬಂದಲು ಆತ ರಜಾ ಬಾರಿ ಬಂದಿ ಅಂತ ಗೊತ್ತಿತ್ತೆ.
ಬಂದರು ಮಾಯ ಬಂದರು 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 ರಂಗ ಬಂದರು.
ಒಮ್ಮಿಲ್ಲ ಒಮ್ಮಿಲಿ ಬರ್ತಿ ಅನ್ನೋದು ನನಗೆ ಗ್ಯಾರಂಟಿ ಇತ್ತ. ಬಂದಿ ಚಲೋ ಅಲ್ಲ, ಮೀನ್ ಬಂದ ಬಂದರೆ ಕುಡ್ಕ ಬಂದರ.
ಕೂತ ಕೂತ ಕೂತ. ಎಲ್ಲ ನೀ ರಂಗಪ್ಪಣ್ಣ? ಹಾ, ಇಲ್ಲ ನನ್ನ ನೀನು ಮಗ.
ಯಾವತ್ತು ಕುಡಿಯಾಕ ಬರದಂತ ರಂಗ್ಯ ಇವತ್ತು ಕುಡಿಯಾಕ ಬಂದಾನ ಅಂದ್ರ, ರಂಗ್ಯ ಇವತ್ತು ನಂಗೆ 90 ಮೇಲೆ 90 ಹೇಳೇಬೇಕ.
ಏ ನಿಂಗೆ ಅವ ನಿನ್ಗೆ ಈಗೀಗ ದೋಸ್ತ್ಲೇ.
ಹಾ. ಹೌದ?
ನನಗ ಕುಚ್ಕವ ನಮ್ಗ ಚೆನ್ನ ಹಾಕ್ಯನಕ್ ಬರ್ತಿದ್ದಿಲ್ಲ.
ಹಾ.
ಅವಾಗ ನನಗ್ ದೋಸ್ತವ. ಏ ರಂಗ್ಯ, ನನಗ ಆ ಮ್ಯಾಲೆ ಅಪ್ಪ, ಆಪ್ ಮ್ಯಾಲೆ ಅಪ್ಪ ಅಂದ್ರ ನನಗ್ ಫುಲ್ ಬಾಟ್ಲಿನ ಬೇಕ.
ಬಾರಿ ಬಿಡಲೆ.
ಲೇ ನಿಂಗ್ಯ, 35 ವರ್ಷ ಆತು ನಿನಗ ಕನ್ಯಾ ಸಿಗೋಲ್ದು, 90 ಮ್ಯಾಲ 90 ಕುಡಿತೀಯ. ಲೇ ಇನ್ನು ಭೀಮ್ಯಾ, ಲೇ ನಿನಗ ಹೆಂಡ್ತಿ ಬಿಟ್ಟೋಗಿ 3 ವರ್ಷ ಆತು, ಅದ್ರ ಬಗ್ಗೆ ಕಬರಿಲ್ಲ ಮಕ್ಕಳ ನಿಮಗ. ನಿಮಗ ಹಾಪ್ ಮ್ಯಾಲ ಹಾಪು ನೀ ಕುಡಿಬೇಕು ಅಂತಿ, 90 ಮ್ಯಾಲ 90 ಅವ್ ಕುಡಿಬೇಕು ಅಂತಾನ. ಲೇ ಮಕ್ಕಳ, ಪಾಪ ಯಾವತ್ತು ಕುಡಿಲಿಲ್ಲ ನನ್ನ ಮಗ, ಇವತ್ತು ಬಾರಿ ಕುಡಿಯಾಕ್ ಬಂದಾನ. ಅವಂದ್ ಏನ್ ಸಮಸ್ಯೆ ಅನ್ನೋದು ಮೊದಲು ಕೇಳ್ರಿ, ಅದನ್ನ ಬಿಟ್ಟುಕಟ್ಟು ಹಾಪ್ ಮ್ಯಾಲ ಹಾಪು 90 ಮ್ಯಾಲ 90 ಐತ್ರಲಿ. ಬುದ್ಧಿ ಹೇಳೋದ್ ಕಲ್ಕರ್ಲಿ. ಮೊದ್ಲ ಕೆಟ್ಟ ಕೆರ ಹೊಡೆದಿರಿ ನೀವು, ಅವನ್ನ ಕೆರ ಹಿಡಿಸ್ಬಾರ್ಲಿ. ಒಳ್ಳೆ ಮನುಷ್ಯ ಅವ್ರ ರಂಗಪ್ಪಣ್ಣ, ಅದನ್ನ ತಿಳ್ಕರಿ.
ಅಲ್ರಿ ಗೌಡ್ರ, ನಾವರ ಏನ್ ಮಾಡೋದೈತಿ? ಕನ್ಯಾ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಗಿ ಈ ಸುರಾದೇವಿ ಹತ್ರ ಬರ್ತಾ ಇರೋದು. ಈ ದೇವಿ ಒಳ ಹೊಕ್ಲು ಅಂದ್ರ ಅದೊಂಥರ ಮಜಾನೇ ಬೇರೆ.
ಎಷ್ಟ್ ದಿವ್ಸ ಅಂತ ಹಿಂಗ್ ಮಜಾ ಮಾಡ್ತಿ? ಒಂದ್ ದಿವ್ಸ, ಎರಡ್ ದಿವ್ಸ, ಸಾಯೋವರೆಗೂ ಮಜಾ ತಗೋತೀನ?
ಸಾಯೋವರ್ಗಿನ?
ಅಲ್ಲಿ ಹೊಲ ಮನಿ ಆಸ್ತಿ ಎಲ್ಲಾ ಇದ್ದರಿಗೆ ಹೆಣ್ಣು ಕೊಡುವಲ್ರು, ಇನ್ನು ನೀನು ಹಗಲ್ 11 ತಾಸು ಕುಡಿಯಾಕತ್ರ ಯಾವ ನನ್ನ ಮಗ ಹೆಣ್ಣು ಕೊಡ್ತಾನ್ಲೇ?
ಹಂಗಾದ್ರೆ ಗೌಡ್ರ ಈಗ ಏನ್ ಮಾಡೋಣ ಅಂತೀರಿ?
ಹಾ ಗೌಡ, ಏನ್ ಮಾಡೋಣ ಹೇಳ್ರಿ.
ಹೇಳ್ರಿ.
ಲೇ ನೀ ಏನಾರ ಇವತ್ತಿಂದ ಕುಡಿಯೋದ್ ಬಿಟ್ಟಿ ಅಂದ್ರ ಮುಂದ್ಲಿ ಈ ತಾರೀಖ್ ಅನ್ನೋದ್ರಾಗ ನಿನ್ನ ಪಕ್ಕ ಈ ನನ್ನ ಮಗ ಇರಂಗಿಲ್ಲ, ನಿನ್ನ ಹೆಂಡ್ತಿರ್ತಾಳ, ಅದು ಬೆಡ್ರೂಮ್ನ್ಯಾಗ.
ಆದ್ರಿ ಗೌಡ್ರ, ಈ ಭೀಮೇನ್ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಇನ್ನು ಮುಂದೆ ನಾವು ಕುಡಿಯೋದ ಬಿಟ್ಬಿಡ್ತೀವಿ, ಕುಡಿಯಂಗೇ ಇಲ್ಲ.
ಅಲ್ಲಲೇ ಭೀಮ್ಯಾ, 3 ವರ್ಷ ಆತು, ನಿನಗ್ ಬೇರೆ ಬುದ್ಧಿ ಹೇಳ್ಬೇಕನ್ಲಿ. ನಿನ್ನ ಹೆಂಡ್ತಿ ಬಿಟ್ಟೋಗಿ 3 ವರ್ಷ ಆತು, ಯಾರ ಮನೆ ಜಗಳ ಇರಂಗಿಲ್ಲ ಹೇಳಿ? ಎಲ್ಲಾರ ಮನಿ ದಾಸಿನೂ ತೂತ, ದೊಡ್ಡವ್ರ ಮನಿಯು ದೊಡ್ಡ ತೂತು, ಸಣ್ಣವ್ರ ಮನಿಯು ಸಣ್ಣ ತೂತು. ಲೇ ಆಕಿ ತಲಿ ಕೆಟ್ಟ ಏನ್ ಮಾಡಿದ್ಲು? ದಿನಾ ನೀ ಕುಡಿದು ಬಂದು ಹೊಡ್ಯಾಕತ್ರ ಹೆಂಡತಿ ಮಕ್ಕಳನ್ನ ಆಕಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ಲು, ತವ್ರ ಮನಿಗೆ ಹೊರಟೋದ್ಲು. ಅಲ್ಲಲ್ಲಿ ಆಕಿ ಬಿಟ್ಟು ಹೋದಾಗಿಂದ ಒಂದು ಸಲ ಫೋನ್ ಹಚ್ಚಿಯೇ ಮಾತಾಡಿಯೇ? ಮತ್ ಯಾವ್ದು ಇಲ್ಲ. ಹಿಂಗಾದ್ರೆ ನೀ ಹಿಂಗ್ ಕುಡಿತಾ ಹೋದ್ರೆ ನಿನ್ನ ಜೀವನ, ನಿನ್ ಹೆಂಡತಿ ಮಕ್ಕಳ ಜೀವನ ಹಾಳಾಗಿ ಹತ್ತಿ ಬಿತ್ತತಲೇ.
ಹಿಂಗಾದ್ರಿ ಹೆಂಗ್ ಮಾಡೋದ್ರಿ ಗೌಡ್ರ?
ಲೇ ಹೆಂಗ್ ಮಾಡೋದು ಅಂತೀಯಲ್ಲ, ಲೇ ಊರಾಗ ಒಟ್ರಿಗೆ ಕೈ ಕಾಲು ಹಿಡ್ಕೊಂಡು ನಂದು ತಪ್ಪಾಗೈತಿ, ನನ್ನ ಹೆಂಡತಿ ಕರ್ಕೊಂಡ್ ಬರ್ಲಿ ಅಂತ ಬುದ್ಧಿ ಹೇಳ.
ಆದ್ರಿ ಇವ್ರು ಕುಡಿಯೋದು ಬಿಟ್ಟು ಎಲ್ಲಾರ ಕೈ ಕಾಲು ಹಿಡ್ಕೊಂಡು ನನ್ನ ಹೆಂಡತಿ
ಬರ್ತೀವಲ್ಲ? ಹಾ, ಹಿಂಗಾಗ. ಯಾಕಂದ್ರ ಕುಡಿಯೋದು ಒಂದ ಸಮಸ್ಯೆ ಅಲ್ಲ. ಯಾಕಂದ್ರ ಕುಡಿಯೋದಂದ್ರೆ ಎದಕ್ ಕುಡಿತಾರ? ಖುಷಿ ಕುಡಿತಾರ, ದುಃಖ ಕುಡಿಯೋದಲ್ಲಲ್ಲಿ. ನಿನ್ ಕರಳು ತೂತು ಬಿದ್ದು ಹಾಳಾಗಿ ಹತ್ತಿ ಬಿಟ್ಟಿದಿ. ಹೋಗ, ಇವತ್ತಿಂದ ಕುಡಿಯಾಕ ಹೋಗ್ಬೇಡ. ಓಕೆ? ಹಾ.
ಸ್ವಲ್ಪ ಕುಡಿತೀನಿ.
ಏ, ಕುಡಿಯೋದು ಬಿಟ್ಲಿ ಅಂತಿದ್ ಮತ್ ಸ್ವಲ್ಪ ಕುಡಿತೀಯ ಮಗನ, ಹೋಗ.
ಗೌಡ್ರ, ತಪ್ಪಾತ್ರಿ. ಇನ್ನೊಮ್ಮೆ ಇಂಥ ಹುಲ್ ತಿನ್ನೋ ಕೆಲಸ ಮಾಡೋದಿಲ್ರಿಪ್ಪ. ಹೆಂಗಾರ ಮಾಡಿ ನನ್ನ ಹೆಂಡತಿ ಮಕ್ಕಳು ನನ್ನ ಮನೆಗೆ ಬರಂಗ ಮಾಡ್ರಿ ಗೌಡ್ರೆ. ಇನ್ನು ಜೀವನದಾಗಿ ಅಂದ ನನ್ನ ಸಂಸಾರ ದೂರ ಮಾಡ್ಕೊಳಲ್ರಿ. ನೀವು ನಮ್ಮ ಸಂಸಾರ ಅಂದ್ರೆ ಏನ್ ಅನ್ನೋದು ಹೇಳಿಕೊಟ್ರಿ ಗೌಡ್ರೆ, ಹೇಳ್ಕೊಟ್ರಿ ಗೌಡ್ರೆ. ಹೆಂಗಾರ ಅವಕಾಶ ಮಾಡ್ರಿ, ನನ್ನ ಹೆಂಡ್ರ ಮಕ್ಕಳು ನನ್ನ ಹತ್ರ ಬರಂಗ ಮಾಡ್ರಿಪ್ಪ.
ಲೇ, ಮನಿ ಅಂದ ಮ್ಯಾಲ ಒಂದ್ ಮಾತ್ ಬರ್ತಾವು, ಒಂದ್ ಮಾತ್ ಹೊಕ್ಕವು. ಸಂಸಾರದ ಹೊಂದಿಕೊಂಡು ಬಾಳೆ ಮಾಡ್ಬೇಕು. ಇಲ್ಲ ಅಂದ್ರ ಸಂಸಾರದೊಳಗ ಸಾರನ ಇರಲ್ಲ.
ಹ್ಞೂನ್ರಿ ಗೌಡ್ರ, ನೀವು ಹೆಂಗ ಹೇಳ್ತೀರಿ ಹಂಗಾತ್ರಿ. ಒಟ್ಟು ನನ್ನ ಹೆಂಡ್ರ ಮಕ್ಕಳು ಬರಾಕ ಒಂದು ಅವಕಾಶ ಮಾಡಿಕೊಡ್ರಿ.
ಊರಾಗಿನ ಹಿರಿಯರ ಕಾಲ್ ಬೀಳು, ನಾ ಮಾಡಿದ್ ತಪ್ಪಾಗೈತ್ರಿ, ನನ್ ಹೆಂಡತಿನ ಕರ್ಕೊಂಬರ್ರಿ ಅಂತ ಹೇಳ. ಅವ್ರ ಯಾಕೆ ಕರ್ಕೊಂಬರಲ್ಲ? ನಾನು ಅವ್ರಿಗೆ ಹೇಳ್ತಾನೆ, ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಞೂನ್ರಿ ಗೌಡ್ರ, ನೀವ್ ಹೆಂಗ ಹೇಳ್ತೀರಿ ಹಂಗ.
ಹಾ, ಇವತ್ತ ಹೋಗ್ತಿಲ್ಲ, ಹೋಗಿ ಅವ್ರ ಕಾಲ್ ಬೀಳ್ಬೇಕ.
ಹ್ಞೂನ್ರಿ.
ಯಾಕಂದ್ರ ಅವ್ರ ಮನಸ್ ಕರಗಿ ನಾಳೆ ನಿನ್ ಹೆಂಡತಿ ಕರ್ಕೊಂಡ್ ಬರ್ತಾರ. ಆಯ್ತಂತಮ್ಮ?
ಆಯ್ತ್ರಿ.
ಆಯ್ತಲ್ಲ ರಂಗಪ್ಪಣ, ನೀನೇ ಹೇಳ ಅವಂಗ.
ಏ ನೋಡ್ಲಿ ಭೀಮ್ಯಾ, ಹೇಳದ್ ಕೇಳ್ಕ್ಯಾ ಒಟ್ಟ. ಎಲ್ಲಾರನ್ನ ಹಲ್ಲ ಹಿಡಿಸಿಟ್ಟಿದಿ.
ಹ್ಞೂ, ಆಯ್ತು. ಇವತ್ತು ನಾನೆಲ್ಲ ಗುರು ಹಿರಿಯರ ಕಾಲಿಗೆ ಬಿದ್ದೆ ನನ್ನ ಹೆಂಡತಿ ನಮ್ಮ ಮನೆಗೆ ಕರ್ಕೊಂಬಂದ ಆರಾಮಾಗಿ ಜೀವನ ಸಂಸಾರ ಮಾಡೋದು. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅದುವೇ ನನಗೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ನನ್ನ ಹತ್ರ ಇದ್ರೆ ಊರಿಗೆ ನಾನೇ ಸಿಪಾಯಿ. ಹೆಂಡತಿಯೊಬ್ಬಳು ಮನೆ.
ಏ ರಂಗಪ್ಪಣ, ಅಲ್ಲೋ ಕುಡಿಯೋರ್ನ ಕಂಡ್ರ ಆಗ್ತಿದ್ದಿಲ್ಲ ಇಡು. ಅಲ್ಲ, ನಾವೆಲ್ಲ ಸತ್ತು ಹೋಗಿದ್ದೇನೆ ಬಾಯ್ಲಿ. ಇದೆಲ್ಲ ನಿನ್ ಬುದ್ಧಿ ಹೇಳೋದಲ್ಲ, ಬಾಯ್ಲಿ ಬಂದರ ಬಾ.
ಹೌದು, ಅದಕ್ಕ ನಾನ್ ಬಾಯಿಗೆ ಒಯ್ತೀನಪ್ಪ, ಅದು ಹಿಂದ್ಕ ಹೋಗತಿ.
ಏಯ್. ಅದ್ ಹಿಂದಕ್ ಹೋಗ್ಲಿ. ನೀವೆಲ್ಲ ನಿಮ್ಮಂತರಿ ಕುಡಿಯೋದಲ್ಲ ಅದು. ನಾ ಎಲ್ಲ ನಿನಗ ಅಲ್ಲಿ ಒಂದ್ ಹತ್ರ ಕುತ್ಕೊಂಡು ಬುದ್ಧಿ ಹೇಳ್ತಾನೆ. ಇಲ್ಲೆಲ್ಲಾ ಬುದ್ಧಿ ಹೇಳ್ಕೊಂತ ಕುಂಟ್ರೆ ಮತ್ ನಮಗ್ ಬುದ್ಧಿ ಹೇಳೋ ಜನನ ಬಾಳ.
ಏ, ಇಲ್ಲ ನಡಿ, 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 ಅಲ್ಲಿ ಹೋಗು.
ಅಲ್ಲೋ, ನಮ್ ದೋಸ್ತ ನೀನು. ನೀನೇನ್ ಕುಡಿಯೋರಿಗೆ ಟೆನ್ಷನ್ ಎಲ್ಲ ಯಾರಿಗೆ ಟೆನ್ಷನ್ ಇರ್ಲಿ?
ಟೆನ್ಷನ್ ಮರ,
ಬಾಯ್, ನಾ ಎಲ್ಲ ಹೇಳ್ತಾನಂತ ಬಾ.
ಟೆನ್ಷನ್.
ಅಲ್ಲೋ ರಂಗಪ್ಪಣ್ಣ, ಕುಡಿಯೋರ್ನ ಕಂಡ್ರ ಆಗ್ತಿದ್ದಿಲ್ಲ. ಯಾರ ಕುಡಿಯಾಕ ತೊಗೊಂಡ್ರು ಅವ್ರ ಜಗಳನ ಮುಂಜಾನಿಂದ ಸಂಜೆ ಮಟ ಜಗಳ ತೀರಿಸಿದ್ ನನ್ನ ಮಗ ನೀನು. ಅಂತದ್ರಾಗ ಇವತ್ತು ಕುಡಿಯಾಕ ಬಾರಿಗೆ ಬಂದಿದಿ ಅಂದ್ರ ಅಂತದ್ ಏನಾತು? ಜಗಳ ಯಾರ ಮನ್ಯಾಗ ಇರಲ್ಲ. ಅಲ್ಲೋ, ನಾವು ದೋಸ್ತಗಳು ಸತ್ತು ಹೋಗಿದ್ವಿ, ನಿನಗ ಏನಾಗೈತಿ ಹೇಳ?
ಏನ್ ಹೇಳಿಲ್ಲಪ್ಪ ದೋಸ್ತ, ಬಾಳ ದಿವಸಕ್ಕ ಕನ್ಯಾ ಸಿಕ್ಕಿತ್ತು, ಮದುವಿನೂ ಆತು, ನಮ್ ಸಂಸಾರ ಬಾರಿ ಚಂದ ನಡೆದಿತ್ತು. ಯಾ ಸುಳೆ ಮಗನ್ ಕಣ್ ಬಿತ್ತ ಏನ್ ನಮ್ ಸಂಸಾರದ ಮ್ಯಾಗ? ನನ್ ಹೆಂಡ್ತಿದಾಳಲ್ಲ, ನಮ್ಮ ಅವನ್ ಕಂಡ್ರ ನನ್ ಹೆಂಡ್ತಿ ಆಗಂಗಿಲ್ಲ, ನನ್ ಹೆಂಡ್ತಿಗೆ ನಮ್ಮ ಅವನ್ ಕಂಡ್ರು ಆಗಂಗಿಲ್ಲ.
ಹ್ಮ್. ಹಾ.
ಹಿಂಗಾಗಿ ಇವು ಹಾವು ಮುಂಗಿಸಿ ಕಚ್ಚಾಡ್ದಂಗ್ ಮಾಡಾಕತ್ಬಿಟ್ರ.
ಹಾ.
ಅದಕ್ ನಾನು ದುಡ್ದು ಸಾಕಾಗಿ ಹೊರಗ್ಲಿಂದ ಒಳಗ್ ಬರ್ಬೇಕ, ಇವ್ರು ಕೇಳ್ಬೇಕು, ನಿನ್ ಹೆಂಡತಿ ಕಡೆ ಸಾಯ್ಲೆ, ಏನ ತಾಯಿ ಕಡೆ ಸಾಯ್ಲೆ. ಅದಕ್ ಯಾ ಸಾಯೋದು ಬೇಡ ಏನು ಬೇಡ ಅಂತಂದು ಅದಕ್ ಬಾರಿಗೆ ಬಂದಿದ್ದೆ ನಾನು. ಅದ್ನೇನೋ ಕುಡಿದ್ರು sarva rogakku saray maddu ಅಂದಿದ್ರಲ್ಲ, ಅದಕ್ಕ ಈಗ ಏನಾರ ನಂಗೆ ಟೆನ್ಷನ್ ಕಮ್ಮಿ ಆಕತಿ ಅನ್ನೋದಕ್ಕ ಬಾರಿಗೆ ಬಂದಿದ್ದೆ ಮರಿ. ಇಲ್ಲ ಅದ್ ನಾ ಎಲ್ಲಿ ಕುಡಿಯಾಕ ಹೋಗ್ಲಿ, ಅದು ಕುಡಿಯಾಕ ಹೋಗ್ಕನಿ ವಾಂತಿ ಬರಾಕತ್ತತಿ, ಒಳಗ ಹೋಗೋಲ್ದ ಅದು. ಅದೇ ಟೈಮ್ಗೆ ನೀ ಚಲೋ ಬಂದಿ ನೋಡಪ್ಪ, ಏನಾರ ಮಾಡಿ ನಂದು ಒಟ್ಟು ಬಗೆ ಹರ್ಸಂಗ್ ಮಾಡು ಮರಯ.
ಅಲ್ಲೇ ಇಷ್ಟಕ್ಕ ಇಷ್ಟಕ್ಕ ಕುಡಿಯಾಕ ಬಂದಿದ್ದನ? ಯಾರ ಮನೆ ಜಗಳ ಇರಲಿ ಹೇಳಲೆ? ಲೇ, ಸಂಸಾರ ಅಂದ್ಮೇಲೆ ಒಂದ್ ಮಾತು ಬರ್ತಾವು, ಒಂದ್ ಮಾತು ಹೊಕ್ಕಾವು. ಅದ್ರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ನೋಡು, ಹೆಂಡತಿ ಮತ್ತು ತಾಯಿ ಏನಾರು ಚಕ್ರದ ಎರಡು ಗಾಲಿದ್ದಂಗ. ಯಾ ಚಕ್ರದ ಗಾಲಿಗೆ ನೋವಾದ್ರ ಅದು ನಿನಗ ನೋವಾಕತಿ. ನೋಡು, ಯಾವ್ದೋ ಒಬ್ಬ ಮನುಷ್ಯ ಹಿಗ್ಗದಂಗ ಕುಗ್ಗದಂಗ ಅವ ಇರ್ತಾನ ನೋಡು, ಅವನ ಗಂಡಸು ಅನಿಸ್ಕೊಂತಾನ ತಿಳ್ಕಾರ್ಲೆ.
ಆಯ್ತ್ ಬಿಡು ಮರಯ, ಒಳ್ಳೆ ಟೈಮಿಗೆ ಬಂದಿ.
ಹ
ಅದು ಯಾಕಂದ್ರ ನಮ್ಮವ್ವ ಹೇಳ್ತಿದ್ಲು, ಒಮ್ಮೆ ತಮ್ಮ ಸೀರೆ ಕುಡಿಯಾಕ ಬಾಯಿಗೆ ಹಚ್ಚಿದ್ರ ಅದು ಒಟ್ಟ ಬಿಡಂಗಲ್ಲಂತ, ಬಿಟ್ಟ ಕೊಡಲ್ಲಂತ, ಸಾಯ ಮಟನು ಕುಡ್ಕಂತ ಇರೋದಪ್ಪ, ಅದಕ್ಕ ಅದರಿಂದ ದೂರ ಇರ್ಬೇಕಂತ ಸಣ್ಣೊಂದಿರ್ತಾನ ಒಂದ್ ನಮನಿ ಕತ್ತಿ ಹೇಳ್ದಂಗ ಹೇಳಕಿ.
ಹ ಹ ಹ್ಮ್. ಮತ್ ಇಷ್ಟ ಇಷ್ಟ ಹೇಳಿನ ಹಿಂಗ್ ಮಾಡಾಕ್ ಬಂದಿಯಲ್ಲ ನೀನು?
ಹೌದು, ಟೆನ್ಷನ್ಗೆ ನಾನು ಕುಡಿಯಾಕ ಬಂದಿಪ್ಪ.
ಹ ಹ್ಮ್.
ಅದಕ್ಕ ಅದು ದೇವ್ರ ನೋಡು, ನಿನ್ನಂತ ಗೆಳೆಯ ಸಿಗ್ಬೇಕ್ ನಮಗ.
ಹಾ.
ದೇವ್ರ ಕರೆಕ್ಟ್ ಟೈಮ್ ಹೋಗ ಕಳ್ಸ್ಯಾನ.
ಹಾ.
ಯಾಕೆ ಹೇಳ, ಇನ್ನು ಕುಡಿದ್ರ ಹಾಳಾಗ್ ಹೊಕ್ಕತಿ ಒಂದ್ ಸಂಸಾರ ಅಂತಂದು ನೀನು ಈ ನನ್ ನೋಡ್ಕೊಂತ ಬಂದಿ ನೀನು, ಹೌದಲ್ಲ?
ಹಾ.
ಈಗೆಲ್ಲ ನನ್ ಕುಡಿದಿ, ನಿನ್ ಮ್ಯಾಲೆ ಏನ್ಪ ಇದು ಜೀವನ ಅಂದ್ರ ಒಂದು ನಾಟಕ.
ಹಾ. ಹಾ. ಹಾ.
ಇತ್ತಾಗ ಹೆಂಡತಿ ಕಡೆನೂ ಗಂಡ ಆಗಿರ್ತಾನೆ, ತಾಯಿ ಕಡೆ ಮಗ ಆಗಿರ್ತಾನೆ.
ಹಾ.
ಒಟ್ಟ ನನ್ನ ಸಂಸಾರ ಚಂದ ನಡೆಸಿದ ಹೋಕನಿ.
ಹಾ.
ಬಾಳ ಒಳ್ಳೆ ಟೈಮಿಗೆ ಬಂದ ನನಗ್ ಸಜೆಷನ್ ಕೊಟ್ಟಿ, ಇನ್ ಸಾಕಿನ್ ನಾ ಬರ್ಲ್ಯಾ?
ಹಾ. ನೋಡಪ್ಪ, ಸಂಸಾರ ಇದು ಫ್ರೆಂಡ್ಶಿಪ್ ಅಂದ್ಮೇಲೆ ಎಲ್ಲದಕ್ಕೂ ಬರೀ ಇದಕ್ಕೆಲ್ಲ ಕುಡಿಯಾಕ ತಿನ್ನಾಕ ಮಜಾ ಇಂಥ ಬುದ್ಧಿ ಹೇಳಾಕ ಇರೋದಿಲ್ಲ.
ಹಾ ಹಾ, ಹೌದು ನಿಮ್ರ ಈಗಿನ ಫ್ರೆಂಡ್ಶಿಪ್ ಎಣ್ಣೆ ಹೊಡ್ಯಾಕಟ ಫ್ರೆಂಡ್ಶಿಪ್.
ಹಾ. ಹಾ. ಏ, ಅದಕ್ಕ ಆಯ್ತು, ಇನ್ ಮ್ಯಾಲಾರ ಕುಡಿಯೋದು ಬಿಟ್ಟು ಚಂದಾಗಿರು.
ಹಾ, ಏ ನಿನ್ನಂತ ಗೆಳೆಯ ಸಿಗ್ಬೇಕಿತ್ತು ನೋಡ, ನಿನ್ನಂತ ಗೆಳೆಯ ಸಿಕ್ಕ ನನಗ, ದೇವ್ರ ಏನೋ ನನ್ನ ಉಳ್ಸ್ಯಾನ, ಹೌದಾ?
ಹಾ. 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 ಹಾ.
ಅದಕ್ಕಿನ್ನ ನಾ ಬರ್ತಾನೆ, ನಾ ಹೋಗ್ತೀನಿ.
ಹಾ. ಆಯ್ತು, ಇನ್ ಹೋಗು, ಯಾಕಂದ್ರ ನಂದು ಒಟ್ಟು ಕೆಲ್ಸ ಐತಿ.
ಆಯ್ತು, ಹೌದು, ನಾನು ಅಲ್ಲಿ ಗೊಂಜಾಳ ರಾಶಿ ಹಾಕಿ ನೀವು.
ನನ್ನ ಹೆಂಡ್ತಿ ಬೇರೆ ಫೋನ್ ಹಚ್ಚಾಳ, ನಾ ಇನ್ ಬರ್ತೇನೆ. ಹಾ, ದೌಡ್ ಹೋಗು, ಯಾಕಂದ್ರ ಮಳಿ ಬರಂಗಾಗೈತಿ.
ಹಾ, ನಡಿ ನಡಿ. ಹ್ಞೂ ಮರೆ ಮುಚ್ಚಬೇಕ.
ಹೋಗು. ಹಾ.
ಹಾ.